ಇಂಡಿಗೋ ಏರ್ಲೈನ್ಸ್ನಲ್ಲಿ ತಾಂತ್ರಿಕ ದೋಷ. ತಾಂತ್ರಿಕ ದೋಷದಿಂದ ವಿಮಾನಗಳ ಹಾರಾಟದಲ್ಲಿ ವಿಳಂಬ. ಕಳೆದ 1.5 ಗಂಟೆಯಿಂದ ವಿಮಾನಗಳ ಟೇಕ್ ಆಫ್ ವಿಳಂಬ. ಕೆಂಪೇಗೌಡ ಏರ್ಪೋರ್ಟ್ನಿಂದ ವಿವಿಧೆಡೆಗೆ ತೆರಳಲು ಪ್ರಯಾಣಿಕರ ಪರದಾಟ. ಸರ್ವರ್ ಡೌನ್ನಿಂದಾಗಿ ಡಾಟಾ ಎಂಟ್ರಿಗೆ ಅಡಚಣೆ. ಮ್ಯಾನುವಲ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಏರ್ಲೈನ್ಸ್ ಸಿಬ್ಬಂದಿ. ಹೀಗಾಗಿ ವಿಮಾನಗಳು ವಿಳಂಬದಿಂದ ಪ್ರಯಾಣಿಕರ ಪರದಾಟ. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ಚೈನೀಸ್ ಅವ್ರು ಕೂಡ ಬೇಡ ನೀವು ಬಂದರೆ ಕನ್ನಡ ನಾಡಲ್ಲಿ ಮೊಮ್ಮಕ್ಕಳೇ ಬೇಕು.
ಚೈನೀಸ್ ಅವ್ರು ಬರ್ತಾವ್ರೆ.
ನೀವು ತಗೊಳ್ರಪ್ಪ ಅವ್ರನ್ನ. ಬೆಂಡೆಕಾಯಿ ಬೆಂಡೆಕಾಯಿ ಅಂದ್ಬಿಟ್ಟು. ಆಧಾರ್ ಕಾರ್ಡ್ ಟ್ಯಾಬ್ಲೆಟ್ ಹಾಕಿರೋ.
ಅಯ್ಯೋ ಹೋಗಪ್ಪ, ಯಾವನ್ ಕೇಳ್ತ.
ವೈಟಲ್ಲಿ ಸಕ್ಕತ್ತಾಗಿರ್ತಾರೆ, ವೈಟಲ್ಲಿ ಚೆನ್ನಾಗಿ.
ಮೇಡಮ್ ಒಂದ್ಸಲ ಅರ್ಥ.
ಏ ಮೇಡಮ್ ಅಂತ.
Madam, madam, excuse me, Kannada ಬರುತ್ತಾ? ಕನ್ನಡ, ಕನ್ನಡ.
ಅವ್ರು ನೀನೆಲ್ಲ ರೇಪ್ ಮಾಡುವಂತಾರೆ ಹೋಗ್ತಾರೆ.
ನೋಡಿ, ದೂರನ ಹೋಗ್ಬೇಕು.
कति हो?
बेंगलोर में पहला बार ये फ्लाइट है। 25 मीटर कभी लेट नहीं है। ऊपर से लेकर नीचे तक पूरा सेकंड फ्लोर तक बीए से भी बड़ा है।
और सेकंड फ्लोर जाए ना, और एलएच में हाफ फ्लोर
जो खिड़की खुला है। हाँ, बीए में हाफ।
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.